ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೇಳ್ತಿರೋವಂಥದ್ದು ಒಂದು ಸಾಲ್ಟ್ ಮ್ಯಾನಿಫೆಸ್ಟೇಷನ್. ಸಾಲ್ಟ್ ಮ್ಯಾನಿಫೆಸ್ಟೇಷನ್ ಬಗ್ಗೆ ನಾನು ಮುಂಚೆನೂ ಹೇಳಿದ್ದೀನಿ ಹಲವಾರು ಸರಿ, ಆದರೆ ಇದು ಸ್ವಲ್ಪ ಚೇಂಜಸ್ ಇದೆ ಅದರಿಂದ. ಇನ್ನು ಸಾಲ್ಟ್ ಬಗ್ಗೆ ಹೇಳೋದಾದರೆ ನಾನು ಎಲ್ಲ ವಿಡಿಯೋದಲ್ಲೂ ಹೇಳೋ ಹಾಗೆ ಸಾಲ್ಟಿಗಿರುವಂಥ ಶಕ್ತಿ ನಾನು ಹೇಳಿದ್ದೀನಿ. ಯಾಕೆ ನಾವು ಸಾಲ್ಟಿಂದಾನೇ ಮ್ಯಾನಿಫೆಸ್ಟೇಷನ್ ಮಾಡೋ ಮಾಡೋದು, ಹಾಗೆ ಅದರಿಂದ ನಮಗೆ ಫಲ ಬೇಗ ಸಿಗುತ್ತೆ ಅಂತ ಹೇಳೋದು ಏನಕ್ಕೆ ಅಂತ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಉಪ್ಪು ನಾವು ಎಲ್ಲೆಲ್ಲಿ ಯೂಸ್ ಮಾಡಿದರೆ ನಿಮಗೆ ಫಲ ಸಿಗುತ್ತೆ ಅಂತ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಸಣ್ಣದಾಗಿ ಹೇಳಬೇಕು ಅಂದರೆ ನೀವು ಮೇಯ್ನಾಗಿ ನಿಮಗೆ ಬಾಡಿ ಪೇನು ಇಲ್ಲ ಯಾವುದೇ ರೀತಿ ಒಂದು ಪೇನ್ ನಿಮಗೆ ಆಗಿದೆ ಇಲ್ಲ ದೃಷ್ಟಿದೋಷ ಆ ರೀತಿ ಏನಾದರೂ ಆದಾಗ ನೀವು ಕಲ್ಲುಪ್ಪನ್ನು ನೀವು ಸ್ನಾನ ಮಾಡುವಂಥ ನೀರಿನಲ್ಲಿ ಹಾಕಿ ಸ್ನಾನ ಮಾಡೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ಮನೆ ಒರೆಸುವಂಥ ಸಂದರ್ಭದಲ್ಲಿ ಕೂಡ ನೀವು ಕಲ್ಲುಪ್ಪನ್ನು ನೀವು ಆ ನೀರಲ್ಲಿ ಹಾಕಿ ಕರಗಿದ ನಂತರ ಆ ನೀರಲ್ಲಿ ನೀವು ಮನೆ ಒರೆಸೋದು ಕೂಡ ತುಂಬಾ ಒಳ್ಳೆಯದು. ಹಾಗೆ ಉಪ್ಪಿಗೆ ಏನಕ್ಕೆ ನಾವು ಇಷ್ಟೊಂದು ವಿಶೇಷತೆ ಕೊಡ್ತಾ ಇದ್ದೀವಿ ಅಂತ ಹೇಳಿದರೆ ಸಮುದ್ರದಿಂದ ಸಿಗುವಂಥದ್ದು ಉಪ್ಪು. ಹಾಗೆ ನಾವು ಲಕ್ಷ್ಮೀ ದೇವಿ ಸ್ವರೂಪ ಉಪ್ಪು ಅಂತ ಹೇಳ್ತೀವಿ. ಯಾಕಂದರೆ ಲಕ್ಷ್ಮೀ ತಾಯಿ ಕೂಡ ನಮಗೆ ಸಮುದ್ರದಲ್ಲಿರೋದ್ರಿಂದ, ಉಪ್ಪು ಸಮುದ್ರದಲ್ಲಿರೋದ್ರಿಂದ ಲಕ್ಷ್ಮೀ ತಾಯಿಯ ಸ್ವರೂಪ ಉಪ್ಪು ಅಂತ ಕೂಡ ನಾವು ಹೇಳ್ತೀವಿ. ಹಾಗೆ ಸಮುದ್ರದ ಬಗ್ಗೆ ಹೇಳಬೇಕಾದ್ರೆ ಇನ್ನೊಂದು ವಿಷಯ ಏನು ಹೇಳ್ತೀನಿ ಅಂದರೆ, ನೀವು ಸಮುದ್ರದಲ್ಲಿ ಅಂದರೆ ಬೀಚ್ ಸೈಡ್ ಯಾವಾಗಾದರೂ ಹೋದರೆ ಸಮುದ್ರದಲ್ಲಿ ಸಮುದ್ರದ ನೀರು ನಿಮ್ಮ ಮೈಯಲ್ಲಿ ಅಂದರೆ ನೀವು ಆ ನೀರಲ್ಲಿ ಸ್ನಾನ ಮಾಡೋದಾಗಲಿ ಆ ನೀರಲ್ಲಿ ಮುಳುಗೋದಾಗಲಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಯಾಕೆಂದರೆ ಸಮುದ್ರದ ಆ ಉಪ್ಪಿನ ಅಂಶ ಸಮುದ್ರದಲ್ಲಿರೋದ್ರಿಂದ ನೀವು ಆ ನೀರಲ್ಲಿ ಮುಳುಗಿದರೆ ನಿಮ್ಮ ಮೈಯಲ್ಲಿರುವಂಥ ಕೆಟ್ಟ ಶಕ್ತಿ ಇರ್ಬೋದು, ನಿಮ್ಮಲ್ಲಿರುವಂಥ ನೆಗೆಟಿವ್ ಎನರ್ಜಿ ಇರ್ಬೋದು, ನಿಮ್ಮಲ್ಲಿರುವಂಥ ದೃಷ್ಟಿದೋಷ ಇಲ್ಲ ಯಾವುದೇ ರೀತಿ ಏನಾದರೂ ಪ್ರಾಬ್ಲಮ್ಸ್ ಇದ್ದರೂ ಕೂಡ ನಿಮಗೆ ನಿವಾರಣೆ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಷ್ಟು ಶಕ್ತಿ ಸಮುದ್ರದ ನೀರಿಗಿರುತ್ತೆ. ಹಾಗಾಗಿ ನೀವು ನೆಕ್ಸ್ಟ್ ಟೈಮ್ ಹೋದಾಗ ಆ ನೀರಲ್ಲಿ ನೀವು ಸ್ನಾನ ಮಾಡೋದನ್ನು ಟ್ರೈ ಮಾಡಿ. ಅಂದರೆ ನಿಮ್ಮ ಮೈ ಮೇಲೆ ಕೈಕಾಲು ತೊಳ್ಕೊಳ್ಳೋದು ಈ ರೀತಿ ಎಲ್ಲ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಯಾಕೆಂದರೆ ಸಮುದ್ರದಲ್ಲಿ ಉಪ್ಪಿದೆ ಅನ್ನೋದು, ಆ ಉಪ್ಪಿಗೆ ತುಂಬಾ ಶಕ್ತಿ ಇರುತ್ತೆ. ನಿಮ್ಮ ಮನೆಗೆ ಬಂದಿರೋ ಉಪ್ಪಿಗಿಂತ ಸಮುದ್ರದಲ್ಲಿ ಅದು ಆ ನೀರಿಗಿರುವಂಥ ಶಕ್ತಿ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಇನ್ನು ಈ ಮ್ಯಾನಿಫೆಸ್ಟೇಷನ್ ಏನಕ್ಕೆ ಮಾಡ್ತಿದ್ದೀವಿ ಅಂದರೆ, ನೀವು ಮನಸ್ಸಲ್ಲಿ ಏನೇ ಒಂದು ವಿಷಯ ಅಂದ್ಕೊಂಡಿದ್ರು ಅದು ದೊಡ್ಡದಾಗಿರ್ಬೋದು ಚಿಕ್ಕದಾಗಿರ್ಬೋದು, ಒಳ್ಳೆಯ ವಿಷಯ ನಿಮ್ಗೆ ಏನಾದರೂ ಇದ್ದು ನಡೀತಾ ಇಲ್ಲ, ಇಲ್ಲ ನಡಿಬೇಕು ಅನ್ನುವಂಥ ಒಂದು ವಿಷಯ ಇರ್ಬೋದು, ಇಲ್ಲ ಸಣ್ಣದಾಗಿ ಒಂದು ರಿಸಲ್ಟ್ ಇರ್ಬೋದು, ನನ್ನ ರಿಸಲ್ಟು ಚೆನ್ನಾಗಿ ಬರಬೇಕು ಅಂತಿರ್ಬೋದು, ನಾನೊಂದು ಕಾಂಪಿಟೇಟಿವ್ ಎಕ್ಸಾಮ್ ಬರೀತಿದ್ದೀನಿ ಅದು ಚೆನ್ನಾಗಾಗಲಿ ಅಂತಿರ್ಬೋದು, ಅದು ಒಳ್ಳೆ ರಿಸಲ್ಟ್ ಬರಲಿ ಅಂತ ಇರ್ಬೋದು, ಇಲ್ಲ ನಿಮ್ದು ಯಾವುದಾದ್ರೂ ಒಂದು ಮನೆ ಕಟ್ಟೋವಂಥ ಇದಿರ್ಬೋದು, ಅದು ನಿಂತೋಗಿರ್ಬೋದು, ಅದು ಮತ್ತೆ ಸ್ಟಾರ್ಟ್ ಆಗಲಿ ಅಂತಿರ್ಬೋದು, ಇಲ್ಲ ಸಾಲ ವಿಷಯ ಇರ್ಬೋದು, ಏನೇ ಒಂದು ವಿಷಯ ಇರ್ಬೋದು, ನಿಮಗೆ ಕಾಡ್ತಿರೋಂಥ ಕೆಲವೊಂದು ವಿಷಯಗಳಿರುತ್ತಲ್ವ, ಅದು ನಡೆದೇ ಇರೋಂಥ ಸಂದರ್ಭದಲ್ಲಿ ನೀವು ಈ ಒಂದು ಮ್ಯಾನಿಫೆಸ್ಟೇಷನ್ ಮಾಡೋದ್ರಿಂದ ತುಂಬ ಬೇಗ ರಿಸಲ್ಟ್ ಸಿಗುತ್ತೆ. ಇನ್ನು ಇದನ್ನು ಮಾಡಬೇಕಾಗಿರೋವಂಥದ್ದು ಹನ್ನೊಂದು ದಿನ ನೀವು ಇದನ್ನು ಮಾಡಬೇಕಾಗಿರೋದು. ಹಾಗೆ ಬೆಳಗ್ಗೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು, ಸೂರ್ಯ ಹುಟ್ಟೋಕ್ಕೆ ಮುಂಚೆ ನೀವು ಮಾಡೋದು ತುಂಬ ಒಳ್ಳೆಯದು. ಹಾಗಾಗಿ ನೀವು ಈ ಉಪ್ಪು ಸಂಜೆ ಮೇಲೆ ನಾವು ತಗೊಳ್ಳೋದಾಗಲಿ ಮಾಡೋದಾಗಲಿ ಅಷ್ಟು ಶ್ರೇಷ್ಠ ಅಲ್ಲ. ಹಾಗಾಗಿ ನೀವು ಬೆಳಗಿನ ಟೈಮಲ್ಲಿ ನೀವು ಮಾಡ್ಬೋದು. ಹಾಗೆ ಉಪ್ಪನ್ನ ಯಾರಿಗೂ ದಾನವಾಗಿ ಕೊಡಬಾರ್ದು, ಉಪ್ಪನ್ನ ಯಾವತ್ತೂ ಸಾಲವಾಗಿ ಕೂಡ ನೀವು ತಗೋಬಾರ್ದು.
ಇನ್ನು ಅಂಗಡಿಯಲ್ಲಿ ಇಲ್ಲ ಬೇರೆ ಎಲ್ಲೇ ಹೋದ್ರೂ ನೀವು ಕುತ್ಕೊಂಡಾಗ ಒಂಚೂರು ನಿಮ್ಮೊಂದು ಡೈನಿಂಗ್ ಟೇಬಲ್ ಮೇಲೆ ನೀವು ಯಾರಾದರೂ ಗೆಸ್ಟ್ ಬಂದು ಕುತ್ಕೊಂಡ್ರು ಕೂಡ ನೀವು ಡೈನಿಂಗ್ ಟೇಬಲ್ ಮೇಲೆ ಒಂದು ಬಾಕ್ಸಲ್ಲಿ ಇಲ್ಲ ಒಂದು ಪಾತ್ರೆಯಲ್ಲಿ ಒಂದು ಬೌಲಲ್ಲಿ ಉಪ್ಪನ್ನು ಇಟ್ಬಿಡಿ. ಯಾಕೆಂದರೆ ನಿಮಗೆ ಉಪ್ಪು ಯಾರೂ ಕೇಳಬಾರ್ದು, ನಮ್ಮ ಒಂಚೂರು ಉಪ್ಪು ಹಾಕಿ ಅಂತಾಗಲಿ ಉಪ್ಪನ್ನ ಕೇಳಬಾರ್ದು. ಆ ರೀತಿ ಬಂದಾಗ ಏನಾಗುತ್ತೆ, ನೀವು ಉಪ್ಪು ತಗೊಂಡೋಗಿ ಕೊಟ್ಟಾಗ ನಿಮ್ಮಲ್ಲಿರುವಂಥ ಲಕ್ಷ್ಮಿ ಆ ಕಡೆ ಹೋಗೋ ರೀತಿಯಲ್ಲಿ ಆಗಿಬಿಡುತ್ತೆ. ಹಾಗಾಗಿ ಆ ಒಂದು ಸಿಚುವೇಶನ್ ನೀವು ಅವಾಯ್ಡ್ ಮಾಡ್ಬೋದು. ಯಾರಿಗಾದ್ರೂ ಇಲ್ಲ ನೀವು ಉಪ್ಪು ಚೆಕ್ ಮಾಡಿ ಕೊಡ್ಬೋದು, ಇಲ್ಲ ಯಾರಿಗಾದ್ರೂ ಊಟಕ್ಕಿಟ್ಟಾಗ ಒಂದು ಪಾ ಒಂದು ಬೌಲಲ್ಲಿ ಉಪ್ಪನ್ನು ಇಟ್ಬಿಡಿ, ಅವ್ರಿಗೆ ಬೇಕಾಗಿರೋ ಉಪ್ಪನ್ನ ಅವರೇ ಹಾಕ್ಕೊಳ್ಳಿ. ನೀವು ಮದುವೆಗಳಲ್ಲೆಲ್ಲ ನೋಡ್ಬೋದಲ್ಲ, ಮೊದಲನೇದಾಗಿ ಬಡಿಸೋದೇ ಉಪ್ಪಿರುತ್ತೆ. ಹಾಗಾಗಿ ಆ ಉಪ್ಪನ್ನು ನಮಗೆ ಎಲ್ಲಾದರೂ ಸಾಕಾಗಿಲ್ಲ ಅಂದರೆ ನಾವು ಅದನ್ನು ಯೂಸ್ ಮಾಡ್ಕೋತೀವಿ, ಯಾಕೆಂದರೆ ನಾವು ಅದನ್ನು ಕೇಳಬಾರ್ದು ಅಂತಲೇ ಉಪ್ಪನ್ನ ಅಲ್ಲಿ ಹಾಕಿರ್ತಾರೆ. ಅದೇ ರೀತಿಯಲ್ಲಿ ಮನೆಯಲ್ಲೂ ಕೂಡ ಯಾರಾದರೂ ಗೆಸ್ಟ್ ಬಂದರೂ ಕೂಡ, ಇಲ್ಲ ನೀವು ಊಟ ಮಾಡೋಂಥ ಸಂದರ್ಭದಲ್ಲೂ ಕೂಡ ಉಪ್ಪನ್ನು ನೀವು ಮುಖ್ಯವಾಗಿ ನಿಮ್ಮ ಡೈನಿಂಗ್ ಟೇಬಲ್ ಮೇಲೆ ನೀವು ಇಡ್ಬೋದು. ಹಾಗಾಗಿ ಯಾರಿಗೂ ಅವಶ್ಯಕತೆ ಇದೆಯೋ ಅವರು ಹಾಕೋತಾರೆ, ನಿಮಗೆ ಉಪ್ಪು ಕೊಡಿ ಅಂತ ಕೇಳಲ್ಲ. ಈ ಒಂದು ಇದನ್ನು ನೀವು ಗಮನಿಸ್ಕೊಳ್ಳಿ, ಅವಶ್ಯಕತೆ ಬಂದಾಗ ಅವರೇ ಹಾಕೋತಾರೆ. ಇನ್ನು ಸಾಲ ಕೂಡ ಕೊಡಬಾರ್ದು ಉಪ್ಪು ಯಾವುದೇ ಕಾರಣಕ್ಕೂ. ಅದಕ್ಕೇ ನಾನು ಸಂಜೆ ಕೂಡ ರಿಚುವಲ್ನ ಮಾಡಬೇಡಿ ಅಂತ ಹೇಳಿದ್ದು. ಬೆಳಗ್ಗೆ ಮಾಡೋದು ತುಂಬ ಉತ್ತಮ, ಯಾಕೆಂದರೆ ಸಂಜೆ ಹೊತ್ತು ಉಪ್ಪು ತುಂಬ ಯೂಸ್ ಮಾಡೋದು ಕೂಡ ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ನೀವು ಇದನ್ನು ಈ ಒಂದು ರಿಚುವಲ್ನ ನೀವು ಬೆಳಗಿನ ಜಾವನೇ ಮಾಡ್ಬೋದು, ಬೆಳಗ್ಗೆ ಒಂದು ಹತ್ತು ಗಂಟೆ ಮುಂಚೆ, ಇಲ್ಲಾಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಮಾಡ್ಬೋದು. ಇನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳೋದಾದರೆ, ಮೊದಲನೇದಾಗಿ ನೀವು ಕಲ್ಲುಪ್ಪನ್ನು ಕೈಯಲ್ಲಿ ನಿಮ್ಮ ಎರಡು ಕೈಯಲ್ಲಿ ಸಪ್ರೇಟ್ ಸಪ್ರೇಟಾಗಾದರೂ ಇಟ್ಕೋಬೋದು, ಇಲ್ಲ ನಿಮಗೆ ಯಾವ ರೀತಿ ಸೌಕರ್ಯ ಇರುತ್ತೋ ಆ ರೀತಿ ನೀವು ಇಟ್ಕೋಬೋದು. ಒಂದು ಮ್ಯಾಟ್ ಆರಿಸಿ ನೀವು ಮ್ಯಾಟ್ ಮೇಲೆ ಕೂತ್ಕೊಂಡು ನಂತರ ನೀವು ಒಂದು ಪ್ಲೇನ್ ಶೀಟ್ ಇಟ್ಕೋಬೇಕು. ವೈಟ್ ಪೇಪರ್, ರೂಲ್ಡ್ ಅಲ್ಲ, ಅನ್ರೂಲ್ಡ್ ಶೀಟ್ ಏನಿದೆ ಅದನ್ನು ನೀವು ನೆಲದ ಮೇಲೆ ಇಲ್ಲ ನಿಮ್ಮ ತೊಡೆ ಮೇಲೆ ಇಟ್ಕೋಬೋದು. ಇಟ್ಕೊಂಡು ನಂತರ ನೀವು ಕಲ್ಲುಪ್ಪನ್ನು ಕೈಯಲ್ಲಿ ಎತ್ಕೊಂಡು, ನಿಮ್ಮ ಎರಡು ಕೈಯಲ್ಲೂ ನೀವು ಕಲ್ಲುಪ್ಪನ್ನು ಎತ್ಕೊಂಡು ನೀವು ಏನು ಆಸೆ ಪಡ್ತಿದ್ದೀರಾ, ನಿಮ್ಮ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ಕ ಮ ಅದು ಆ ಉಪ್ಪನ್ನ ನೋಡಿಕೊಂಡು ನೀವು ಹೇಳಬೇಕಾಗತ್ತೆ. ನೀವು ಏನು ನಡಿಬೇಕು ಅಂತ ನೀವು ಮನಸ್ಸಲ್ಲಿ ಆಸೆ ಪಡ್ತಿದ್ದೀರಲ್ವ, ಅದನ್ನು ನೀವು ಅಂದರೆ ಪಾಸಿಟಿವ್ ಆಗಿ ನೀವು ಮ್ಯಾನಿಫೆಸ್ಟೇಷನ್ ಯಾವ ಥರ ಮಾಡೋದು, ನಡೆದಿದೆ ಆಲ್ರೆಡಿ ಅಂತ ಅನ್ನೋ ರೀತಿಯಲ್ಲಿ ನಾವು ನೋಡ್ಕೊ ನೋಡೋದು ಅಲ್ವಾ, ಕಾಣೋದು ಕಣ್ಣಲ್ಲಿ. ಆ ರೀತಿ ನೀವು ಉಪ್ಪನ್ನು ನೋಡ್ತಾ ನೀವು ಇದನ್ನು ಕಾಣಬೇಕಾಗತ್ತೆ. ಏನು ಈಗ ಮನೆ ಏನಾದರೂ ಕಟ್ತಾ ಇದ್ದರೆ ಅದು ನಿಂತೋಗಿದ್ರೆ ಅದು ಮುಂದುವರಿಬೇಕು, ಈಗ ನಿಂತೋಗಿರೋದು ಯಾವ ಕಾರಣಕ್ಕೆ ಅದು ಸಾಲ್ವ್ ಆಗಬೇಕು ಅಂತ ನೀವು ಕಣ್ಣಲ್ಲಿ ಅದು ಸಾಲ್ವ್ ಆಗೋ ರೀತಿಯಲ್ಲಿ ಕಂಡು ಮನೆ ಕಟ್ಟಿ ಮುಗೀತಾ ಇದೆ ಅನ್ನೋ ರೀತಿಯಲ್ಲಿ ನೀವು ಕಾಣಬೇಕಾಗತ್ತೆ. ಇಲ್ಲ ರಿಸಲ್ಟ್ ವಿಷಯ ಆದರೆ ರಿಸಲ್ಟ್ ಒಳ್ಳೆ ರಿಸಲ್ಟ್ ಬಂದು ನೀವೆಲ್ಲ ಖುಷಿಯಾಗಿದ್ದೀರಾ, ಮುಂದೆ ನಿಮ್ಮ ಎಜುಕೇಷನ್ ಬೇರೆ ಲೆವೆಲ್ಗೆ ಹೋಗ್ತಿದೆ ಅನ್ನೋ ಥರ ನೀವು ಮನಸಾರೆ ಕಾಣಬೇಕಾಗತ್ತೆ. ಇದನ್ನು ನಾವು ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತೀವಿ. ಇದನ್ನು ಕಾಣಬೇಕಾದ್ರೆ ನೀವು ಉಪ್ಪನ್ನು ನೋಡಿಕೊಂಡು ನೀವು ಇದನ್ನು ಇಮ್ಯಾಜಿನ್ ಮಾಡ್ಕೋಬೇಕಾಗತ್ತೆ, ಒಳ್ಳೆ ರೀತಿಯಲ್ಲಿ ಕಲ್ಪನೆ ಮಾಡ್ಕೋಬೇಕಾಗತ್ತೆ. ಈ ರೀತಿ ನೀವು ಒಂದು ಫೈವ್ ಮಿನಿಟ್ಸ್ ಕರೆಕ್ಟಾಗಿ ಒಂದು ಫೈವ್ ಮಿನಿಟ್ಸು ನೀವು ಮನಸಾರೆ ನೀವು ಪ್ರಾರ್ಥನೆ ಮಾಡ್ತಾ ಒಳ್ಳೆ ರೀತಿಯಲ್ಲಿ ನೀವು ಅದನ್ನು ಮ್ಯಾನಿಫೆಸ್ಟೇಷನ್ ಮಾಡಬೇಕಾಗತ್ತೆ. ಸೊ ಈ ಫೈವ್ ಮಿನಿಟ್ಸ್ ನೀವು ಉಪ್ಪನ್ನು ಕೈಯಲ್ಲಿ ಇಟ್ಕೊಂಡಾಗ ಏನಾದರೂ ಅದಕ್ಕೆ ಒಂಚೂರು ನೆಗೆಟಿವ್ ಆಗಿರೋಂಥ ಒಂದು ಇದಿದ್ದರೆ ಏನಾಗುತ್ತೆ, ನೀವು ಎರಡು ಕೈನೂ ಜೋಡಿಸಿ ಇಟ್ಕೊಂಡಾಗ ಏನಾಗುತ್ತೆ, ಉಪ್ಪಲ್ಲಿ ನೀರು ಬಿಟ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ. ಕೈ ಕೆಳಗಡೆ ನೀವು ಉಪ್ಪನ್ನು ಈ ಶೀಟ್ ಮೇಲೆ ಉದುರಿಸ್ಬೇಕಾಗತ್ತೆ. ನಿಮ್ಮ ಪ್ರಾರ್ಥನೆ ಮುಗಿದ ನಂತರ ಆ ಶೀಟ್ ಮೇಲೆ ಉದುರಿಸುವಂಥ ಸಂದರ್ಭದಲ್ಲಿ ನಿಮಗೆ ಕೈಯಲ್ಲಿ ನೀರಿನ ಅಂಶ ಕಾಣಿಸ್ಬೋದು. ಕೆಲವರು ಒಂಚೂರಂತೂ ಇದ್ದೇ ಇರುತ್ತೆ, ಯಾಕೆಂದರೆ ಉಪ್ಪು ಕರಗುತ್ತೆ ಕೈಯಲ್ಲಿ ಇಟ್ಕೊಂಡು, ಚೂರಂತೂ ಇದ್ದೇ ಇರುತ್ತೆ. ಕೆಲವರಿಗೆ ಸಿಕ್ಕಾಪಟ್ಟೆ ಕಾಣುತ್ತೆ, ತುಂಬ ಒಂಥರ ಕರಗಿ ಕೈಯಲ್ಲೆಲ್ಲ ಉಪ್ಪು ಅಂಟ್ಕೊಂಡಿರೋ ರೀತಿಯಲ್ಲಿ ನಿಮಗೆ ಕಾಣಿಸುತ್ತೆ. ಆ ರೀತಿ ಇದ್ದಾಗ ಅದಕ್ಕೆ ಏನೋ ಒಂದು ನೆಗೆಟಿವ್ ಆಗಿರುವಂಥದ್ದು ಏನಾದರೂ ನಿಮ್ಮ ನೀವು ಪ್ರಾರ್ಥನೆ ಮಾಡ್ತಾ ಇರುವಂಥ ಇದಕ್ಕೆ ಏನಾದರೂ ಒಂದು ನೆಗೆಟಿವ್ ಆಗಿರುತ್ತಲ್ವ, ಅದು ಅದು ಹೋಗಲಾಡಿದೆ, ಅಂದರೆ ಅದು ನಿವಾರಣೆ ಆಗಿದೆ ಅಂತ ಅಲ್ಲಿ ನಿಮಗೆ ಕಾಣ್ತಾ ಇದೆ. ಸೊ ಹಾಗಾಗಿ ನಿಮಗೆ ಪಾಸಿಟಿವ್ ರಿಸಲ್ಟ್ ಖಂಡಿತ ಕಾಣಿಸುತ್ತೆ. ಆ ಫೈವ್ ಮಿನಿಟ್ಸ್ ನೀವು ಅದನ್ನು ಕೈಯಲ್ಲಿ ಇಟ್ಕೊಂಡು ಪ್ರೇಯರ್ ಪ್ರಾರ್ಥನೆ ಮಾಡಬೇಕಾಗುತ್ತೆ. ನಂತರ ಈ ಶೀಟಲ್ಲಿ ನೀವು ಹಾಕ್ಬೋದು. ಕೈಯಲ್ಲೆಲ್ಲ ಇರೋದನ್ನು ನೀವು ಉದುರಿಸ್ಬಿಟ್ಟು ಶೀಟಿಗೆ ಹಾಕಬೇಕಾಗತ್ತೆ. ನಂತರ ನೀವು ಈ ಉಪ್ಪನ್ನು ನೀವು ಕಂಪ್ಲೀಟಾಗಿ ಕರಗಿಸ್ಬೇಕು. ತೊಗೊಂಡೋಗಿ ಹಾಗೆ ಬಿಸಾಕೋ ಹಾಗಿಲ್ಲ. ತಗೊಂಡೋಗಿ ನೀವು ಒಂದು ಬೌಲಲ್ಲಿ ಇಲ್ಲ ಏನರಲ್ಲಾದರೂ ಹಾಕಿ ಚೆನ್ನಾಗಿ ಕರಗಿದ ನಂತರ ನಿಮ್ಮ ಸಿಂಕಲ್ಲಿ ನೀವು ಬಿಡಬೇಕಾಗತ್ತೆ. ನಂತರ ಈ ಶೀಟ್ನ ನೀವು ಎಲ್ಲಾದರೂ ಯಾರೂ ತುಳ್ದೇ ಇರೋಂಥ ಜಾಗದಲ್ಲಿ, ಇಲ್ಲಾಂದರೆ ನೀವು ಸುಟ್ಟಿ ಆದರೂ ಹಾಕ್ಬೋದು. ಈ ರೀತಿ ಮಾಡಿ ನೀವು ಕೈಯೆಲ್ಲ ಕೈಕಾಲೆಲ್ಲ ತೊಳೆದು ತಲೆ ಮೇಲೆ ನೀರು ಹಾಕ್ಕೊಂಡು ನೀವು ಶುದ್ಧಿಯಾಗಿ ಬರ್ಬೋದು. ಇನ್ನು ಬೆಳಗಿನ ಜಾವ ಮಾಡ್ತೀವಿ, ಸ್ನಾನ ಮಾಡಿಕೊಂಡೇ ಮಾಡಬೇಕಾ ಆ ರೀತಿ ಏನೂ ಇಲ್ಲ. ನೀವು ಮುಖ ತೊಳ್ಕೊಂಡು ಬ್ರಷ್ ಮಾಡಿಕೊಂಡು ನೀಟಾಗಿ ಒಳ್ಳೆ ಮನಸ್ಸಿನಿಂದ ನಿಮ್ಮ ದೇಹ ಶುದ್ಧಿ ಇರಬೇಕು. ಇಷ್ಟಿದ್ದು ನೀವು ಮಾಡ್ಬೋದು. ಎಲ್ಲಾದರೂ ಒಂದು ಮೂಲೆಯಲ್ಲಿ ಉಪ್ಪು ಚೆಲ್ಲದೇ ಇರೋ ರೀತಿಯಲ್ಲಿ ನೋಡಿಕೊಂಡು ನೀವು ಇದನ್ನು ಈ ಪ್ರಯೋಗನ ನೀವು ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಇದು ಮಾಡಬೇಕಾಗಿರುವಂಥದ್ದು ಹನ್ನೊಂದು ದಿನ. ಯಾವ ಟೈಮಲ್ಲಿ ನೀವು ಒಂದು ಫಸ್ಟ್ ದಿನ ಮಾಡ್ತಿದ್ದೀರೋ ಅದೇ ಟೈಮಲ್ಲಿ ಹನ್ನೊಂದು ದಿನಾನೂ ನೀವು ಮಾಡಬೇಕಾಗುತ್ತೆ. ಇದಕ್ಕೆ ಸಪ್ರೇಟಾಗಿ ನಿಮಗೆ ಮಂತ್ರ ಎಲ್ಲ ಏನೂ ಇಲ್ಲ, ಇದು ಜಸ್ಟ್ ಒಂದು ಮ್ಯಾನಿಫೆಸ್ಟೇಷನ್ನು. ಸೊ ನೀವು ಏನು ಪ್ರಾಬ್ಲಮ್ ಇದೆಯೋ ನಿಮ್ಮ ಪ್ರಾಬ್ಲಮ್ನ ಉಪ್ಪು ಅಟ್ರ್ಯಾಕ್ಟ್ ಮಾಡಿಕೊಂಡು ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಈ ರೀತಿ ಮ್ಯಾನಿಫೆಸ್ಟೇಷನ್ ಇದು. ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗೇ ಸಿಗುತ್ತೆ. ಇನ್ನು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.